ಗುಡ್ ಮಾರ್ನಿಂಗ್, ನಮಸ್ಕಾರ, ಜೈ ಭೀಮ್. ಆತ್ಮೀಯರೇ, ಇವತ್ತು ನಾವು ಮೈಸೂರಿನ ಮೇಟಗಳ್ಳಿಯಲ್ಲಿ ಕೆಲವು ತಿಂಗಳ ಹಿಂದೆ ಏನು ರುಕ್ಸಾನಾ ಎಂಬ ಯುವತಿಯನ್ನು ಬರ್ಬರವಾಗಿ ಕೊಲೆಗೈಯಲಾಗಿತ್ತೋ ಅವರ ಮನೆಗೆ ನಾವು ಇವತ್ತು ಎಸ್ ಡಿ ಪಿ ನಿಯೋಗ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿ ಈಗಾಗಲೇ ನಮ್ಮ ಜಿಲ್ಲಾ ಸಮಿತಿಯವರು, ನಮ್ಮ ಒಂದು ತಂಡ ಈ ಒಂದು ಕುಟುಂಬದೊಂದಿಗೆ ಸಹಕಾರ ಮಾಡಿಕೊಂಡು ಆ ಕೇಸ್ನ ವಿಚಾರ ಇರ್ಬೋದು, ಎಲ್ಲ ವಿಚಾರಗಳಲ್ಲೂ ಕೂಡ ಸಹಕಾರ ಕೊಡ್ತಿರುವಂಥದ್ದು. ಇವತ್ತು ನಾವು ಇಲ್ಲಿ ವಿಚಾರಣೆ ಮಾಡಿ ಬಂದಾಗ ಏನು ರುಕ್ಸಾನಾ ಎಂಬ ಯುವತಿಯನ್ನು ಅವರನ್ನು ಪುಸಲಾಯಿಸಿ ನಂಬಿಸಿ ಬರ್ಬರವಾಗಿ ಏನು ಕೊಲೆ ಮಾಡಲಾಗಿತ್ತು ಮತ್ತು ಅವರ ಒಂದು ನವಜಾತ ಶಿಶುವನ್ನು ಕೂಡ ಬೀದಿಯಲ್ಲಿ ಬಿಸಾಡಲಾಗಿತ್ತು. ಈಗಾಗಲೇ ಆರೋಪಿ ಪ್ರದೀಪ್ ಅನ್ನೋರು ಈಗಾಗಲೇ ಪೊಲೀಸರು ಬಂಧಿಸಿದ್ದಾರೆ. ಇಲ್ಲಿ ಈ ಮನೆಯಲ್ಲಿ ನಾವು ವಿಚಾರ ಮಾಡಲಾಗಿ ಇಷ್ಟು ದೊಡ್ಡ ಒಂದು ಘಟನೆ ನಡೆದು ಈ ಮನೆಗೆ ಇಲ್ಲಿನ ಸ್ಥಳೀಯ ಶಾಸಕರಾದಂಥ ಹರೀಶ್ ಗೌಡರಾಗಿರಲಿ ಅಥವಾ ಇಲ್ಲಿನ ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗಿರಲಿ, ಯಾವುದೇ ರಾಜಕೀಯ ಮುಖಂಡರಾಗಿರಲಿ ಭೇಟಿ ಕೊಟ್ಟಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಕೆಲವು ದಿನಗಳ ಹಿಂದೆ ನೇಹಾ ಎಂಬುವ ಯುವತಿಯನ್ನು ಕೊಲೆ ಪ್ರಕರಣ ಆದಾಗ ಇಡೀ ರಾಜ್ಯಾದ್ಯಂತ ಅದು ಸುದ್ದಿ ಆಗ್ತದೆ. ಆ ನಂತರ ಎಲ್ಲ ನಾಯಕರು ಕೂಡ ನೇಹಾ ಮನೆಗೆ ಭೇಟಿ ಕೊಡ್ತಾರೆ. ಸಿದ್ದರಾಮಯ್ಯನವರು ಭೇಟಿ ಕೊಡ್ತಾರೆ, ಡಿ ಕೆ ಶಿವಕುಮಾರ್ ಅವರು ಭೇಟಿ ಕೊಡ್ತಾರೆ, ಅಮಿತ್ ಶಾ ಅವರು ಭೇಟಿ ಕೊಡ್ತಾರೆ, ನಡ್ಡಾರವರು ಭೇಟಿ ಕೊಡ್ತಾರೆ, ಇಡೀ ನಾಯಕರು ಕೂಡ ಭೇಟಿ ಕೊಟ್ಟು ಅವರ ಮನೆಗೆ ಸಾಂತ್ವನ ಹೇಳ್ತಾರೆ. ಆದರೆ ಅದೇ ರೀತಿ ಬರ್ಬರವಾಗಿ ಕೊಲೆಯಾದಂಥ ರುಕ್ಸಾನ ಮನೆಗೆ ಒಬ್ಬನೇ ಒಬ್ಬ ರಾಜಕೀಯ ನಾಯಕರು ಕೊಲೆಯಾಗೋದಿಲ್ಲ. ಇಲ್ಲಿ ಕಾಂಗ್ರೆಸ್ನ ಪ್ರಮೋಚ್ಚ ನಾಯಕ ಸುರ್ಜೇವಾಲಾ ಅವರು ಹೇಳ್ತಾರೆ, ನೇಹಾ ಕೊಲೆ ಆರೋಪಿಗೆ ತೊಂಬತ್ತು ದಿವಸದಲ್ಲಿ ಗಲ್ಲು ಶಿಕ್ಷೆ ಕೊಡ್ತೀವಿ ಅಂತ. ಅದೇ ರೀತಿ ಕೊಲೆಯಾದಂತಹ ಈ ರುಕ್ಸಾನ ಆ ಆರೋಪಿಗೆ ಗಲ್ಲು ಶಿಕ್ಷೆ ಕೊಡಲಿಕ್ಕೆ ಯಾಕೆ ಯಾರು ಕೂಡ ತಯಾರಾಗೋದಿಲ್ಲ ಅನ್ನೋಂಥನ್ನ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಹಾಗಾಗಿ ಈ ಒಂದು ತಾರತಮ್ಯ ನೀತಿ ಏನಿದೆ, ಅತ್ಯಂತ ಬಡ ಕುಟುಂಬದ ಈ ಒಂದು ಹೆಣ್ಣು ಮಗಳು ಉದ್ಯೋಗಕ್ಕಾಗಿ ಹೋದಂಥ ಸಂದರ್ಭದಲ್ಲಿ ಅವರನ್ನ ಏಮಾರಿಸಿ ಈ ರೀತಿಯಾದಂತಹ ಒಂದು ಬರ್ಬರವಾದಂಥ ಕೃತ್ಯ ಮಾಡಿರುವಂಥದ್ದು ಏನು ಕರ್ನಾಟಕ ಸರ್ಕಾರಕ್ಕೆ ನಾವು ಆಗ್ರಹಪಡಿಸಿರುವಂಥದ್ದು, ಯಾವ ರೀತಿ ನೀವು ನೇಹಾ ಕೊಲೆ ಪ್ರಕರಣವನ್ನು ಸಿ ಒ ಡಿ ತನಿಖೆಗೆ ಒಪ್ಪಿಸಿದ್ರೋ ಅದೇ ರೀತಿ ಸಿ ಒ ಡಿ ತನಿಖೆಗೆ ಒಪ್ಪಿಸಬೇಕು. ಇನ್ನು ಬಹಳ ಮುಖ್ಯವಾಗಿ ಇಲ್ಲಿ ಹೇಳ್ಬೇ ಹೇಳಲೇಬೇಕಾದಂತಂದ್ರೆ ಏನು ಈ ಯುವತಿ ಮನೆಯಿಂದ ಮಿಸ್ ಆದಂತಹ ಸಂದರ್ಭದಲ್ಲಿ, ಕಾಣೆಯಾದಂತಹ ಸಂದರ್ಭದಲ್ಲಿ, ಮನೆಗೆ ಬರದ ಸಂದರ್ಭದಲ್ಲಿ ಮೇಟಗಳ್ಳಿ ಪೊಲೀಸ್ ಸ್ಟೇಷನ್ಗೆ ಈ ಕುಟುಂಬ ಹೋಗಿ ಕಂಪ್ಲೇಂಟ್ ಅನ್ನು ಕೊಡ್ತದೆ. ಆದರೆ ಮೇಟಗಳ್ಳಿ ಪೊಲೀಸ್ ಸ್ಟೇಷನ್ ಅವರು ಯಾವುದೇ ಸೀರಿಯಸ್ನೆಸ್ ತಗೊಳ್ಳೋದಿಲ್ಲ. ಇವರ ಅವರ ಫೋನ್ ನಂಬರ್ ಕೊಟ್ಟಿರ್ತಾರೆ, ಆ ಯುವಕನನ್ನು ಕರೆಸಿ ಮಾತಾಡಿ ಹಾಗೆ ಬಿಟ್ಟಿರ್ತಾರೆ. ಈ ಮೇಟಗಳ್ಳಿ ಪೊಲೀಸ್ ಠಾಣೆಯ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಳದೆ ಇರುವಂತ ಕಾರಣ ಇಂತಹ ಒಂದು ದೊಡ್ಡ ಒಂದು ಕೃತ್ಯ ಇಲ್ಲಿ ನಡೆದು ಹೋಗಿದೆ. ಹಾಗಾಗಿ ಈ ಮೇಟಗಳ್ಳಿ ಪೊಲೀಸ್ ಇವರ ಬಗ್ಗೆ ಕೂಡ ಒಂದು ತನಿಖೆಯನ್ನು ನಡೆಸಿ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿ ಈಗ ನಾವು ಸರ್ಕಾರಕ್ಕೆ ಆಗ್ರಹಿಸ್ತೇವೆ. ಮತ್ತು ಅತ್ಯಂತ ಈ ಬಡ ಕುಟುಂಬ, ಈ ಕುಟುಂಬಕ್ಕೂ ಕೂಡ ಸರ್ಕಾರದ ವತಿಯಿಂದ ಒಂದು ಕಾಂಪನ್ಸೇಷನ್ ಕೊಡಬೇಕು ಅಂತ ಹೇಳಿ ಕೂಡ ನಾವಿವತ್ತು ಮನವಿಯನ್ನು ಮಾಡ್ತಾ ಇದ್ದೇವೆ. ಧನ್ಯವಾದಗಳು. Thank you.